Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, so just for three hundred ರುಪೀಸಿಗೆ personal reading consultation charges ಇಟ್ಟಿದ್ದೀವಿ. ಸೊ ನೀವು ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. So career, marriage, job, relationship ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಥವಾ ಎಕ್ಸ್ ಪರ್ಸನ್, ನಿಮ್ಮ ಲೈಫಲ್ಲಿ ಮುಂದೆ ಏನಾಗತ್ತೆ, ಎಲ್ಲ ರೀತಿಯ ಪ್ರಶ್ನೆಗಳು ನಿಮ್ಮಲ್ಲಿ ಇದ್ರೆ ಡೆಫಿನೆಟ್ಲಿ ಈ ಒಂದು ಏಪ್ರಿಲ್ ಟೆಂತ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸಿಗೆ ನಾವು ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಇಟ್ಟಿದ್ದೀವಿ. If you are really very interested, so definitely contact ಮಾಡ್ಬೋದು. ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಇಷ್ಟೇ ಮಾತಾಡಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ಲಿಮಿಟೇಷನ್ಸ್ ಇರೋದಿಲ್ಲ. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. ಸೊ ಅನ್ಲಿಮಿಟೆಡ್ ಕ್ವಶನ್ಸ್ನ ಕೇಳ್ಬೋದು just for three hundred rupees ಅಂತ ಹೇಳ್ತೀನಿ. So if you are really very interested, April tenth ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ, ನೀವು ಸಬ್ಸ್ಕ್ರೈಬರ್ ಆದರೂ ಆಗಿರಿ, ನಾನ್ ಸಬ್ಸ್ಕ್ರೈಬರ್ ಆದರೂ ಆಗಿರಿ, ನನ್ನ ವ್ಯೂವರ್ಸ್ ಆದರೂ ಆಗಿರಿ, ಯಾರಾದರೂ ಆಗಿರಲಿ, ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಪರ್ಸನಲ್ ರೀಡಿಂಗ್ ಆಗಿ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ನ ಇಟ್ಟಿದ್ದೀವಿ. So you can ask any questions any any time ಅಂತ ಹೇಳ್ಬೋದು. ಸೊ I think ನಿಮಗೆ ತುಂಬ ಜನ ಹೇಳಿದ್ರಿ, ಲೈಕ್ you four hundred rupees personal reading ಚಾರ್ಜಸ್ನ ಇಟ್ಟಾಗ, ಮ್ಯಾಮ್ ಫೋರ್ ಹಂಡ್ರೆಡ್ ತುಂಬ ಜಾಸ್ತಿ ಆಯಿತು, ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ, ಒಂದು ಅಫೋರ್ಡಬಲ್ ಪ್ರೈಸ್ಗೆ ನೀವು ಪರ್ಸನಲ್ ರೀಡಿಂಗ್ನ ಹೇಳೋಕ್ಕಾಗತ್ತಾ, ಆಫರ್ ಮಾಡೋಕ್ಕಾಗತ್ತಾ ಅಂತ ಹೇಳಿದ್ರಿ. ಸೊ ಹಾಗಾಗಿ ನಾನು ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ತುಂಬ ಯೋಚನೆ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿರೋದು. So just for three hundred ರುಪೀಸ್ಗೆ ನೀವು ರೀಡಿಂಗ್ನ ಕೇಳ್ಬೋದು ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಆಲ್ರೆಡಿ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ದೂರ ಹೋಗಿದ್ದಾರೆ ಅಂತ ಅಂದ್ರೆ this video is for you. So ತುಂಬಾ ಜನ ಈ ಒಂದು ವಿಡಿಯೋ ಬಗ್ಗೆ ಪದೇ ಪದೇ ರಿಕ್ವೆಸ್ಟ್ ಮಾಡ್ತಾನೆ ಇದ್ರಿ. So finally this video is out ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ಅಥವಾ ನಿಮ್ಮ ವ್ಯಕ್ತಿ ಯಾರು ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಲು ಕಾರಣ ಏನು, ರಿಯಲ್ ರೀಸನ್ ಏನು, ಸೊ ನಿಮ್ಮ ಒಂದು ರಿಲೇಶನ್ಶಿಪ್ ನಿಮ್ಮ ವ್ಯಕ್ತಿಯ ಜೊತೆಗೆ ಬ್ರೇಕಪ್ ಆಗೋದಕ್ಕೆ ರೀಸನ್ ಏನು ಅನ್ನೋ ಒಂದು ವಿಡಿಯೋ ತಗೊಂಡ್ ಬಂದಿದ್ದೀನಿ. ಸೊ ತುಂಬಾನೇ ಜನರಲ್ ರೀಡಿಂಗ್ ಇರುತ್ತೆ. ಸೊ ಇದು ನಿಮಗೆ ರೆಸೊನೇಟ್ ಆದ್ರೆ ಡೆಫಿನೆಟ್ಲಿ ತಗೊಳ್ಳಿ ಅಂತ ಹೇಳ್ತಾ, ಇಲ್ಲ ಅಂತ ಅಂದ್ರೆ you can come to ask personal reading ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಲು ಅಸಲಿ ಕಾರಣ ಏನು, ರಿಯಲ್ ರೀಸನ್ ಏನು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay So bottom of the card High Priestess ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹೈ ಪ್ರಿಸ್ಟೆಸ್ ಇದೆ bottom of the card. And we have Ten of Cups, Queen of Cups, okay, Two of Wands, Two of Cups, Ten of Swords ಮತ್ತೆ Page of Pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಏನಕ್ಕೆ ಬಿಟ್ಟು ಹೋದ್ರು, ಏನಕ್ಕೆ ಸಪ್ರೇಷನ್ ಆಯ್ತು, ಬ್ರೇಕಪ್ ಆಯ್ತು ಅನ್ನೋದಾದ್ರೆ ನನಗೆ ಎರಡು ಕಪ್ ಕಾರ್ಡ್ ಬಂದಿದೆ. ಸೊ ಟೂ ಆಫ್ ಕಪ್ಸ್ ಮತ್ತೆ ಟೆನ್ ಆಫ್ ಕಪ್ಸ್. ಸೊ ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ ಇನಿಷಿಯಲ್ ಡೇಸ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಜೆನ್ಯೂನ್ ಆಗಿ ಇದ್ದಾರೆ, ಲಾಯಲ್ ಆಗಿ ಇಷ್ಟಪಟ್ಟಿದ್ದಾರೆ, ಆನೆಸ್ಟಿ ಆಗಿನೇ ಇದ್ದಾರೆ ನಿಮ್ಮ ಜೊತೆಗೆ. ಬಟ್ ಈ ಒಂದು ವ್ಯಕ್ತಿ ಈ ಒಂದು ಸಂಬಂಧದಲ್ಲಿ ಹೋಗ್ತಾ ಹೋಗ್ತಾ ಡೇ ಬೈ ಡೇ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟು ಬೇರೆಯವರು ಬೇರೆಯವರು ಇವ್ರಿಗೆ ಇಷ್ಟ ಆದ್ರು ಅಂತ ಹೇಳ್ಬೋದು. ಲೈಕ್ ಏನೋ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ರೀಸನ್ ಬಂದು ಬೇರೊಬ್ಬ ವ್ಯಕ್ತಿ, ಅಂದ್ರೆ third party situation. Like you know third party situation ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಬೇರೆಯವ್ರನ್ನ ಇಷ್ಟಪಟ್ಟು ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. This is what I am getting. So ಈ ಒಂದು ವ್ಯಕ್ತಿ ನಿಮಗೆ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ ಅಂತ ಡೈರೆಕ್ಟ್ ಆಗಿ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಇನಿಷಿಯಲ್ ಡೇಸ್ ಅಲ್ಲೆಲ್ಲ ತುಂಬಾ ಜೆನ್ಯೂನ್ ಆಗಿದ್ದು, ಬಟ್ ಹೋಗ್ತಾ ಹೋಗ್ತಾ ಈ ಒಂದು ವ್ಯಕ್ತಿಗೆ ಬೇರೆಯವ್ರು ಇಷ್ಟ ಆಗಿದ್ದಾರೆ, ಬೇರೆಯವರು ಅಟ್ರಾಕ್ಟ್ ಆಗಿದ್ದಾರೆ, ಬೇರೆಯವ್ರ ಮೇಲೆ ಈ ಒಂದು ವ್ಯಕ್ತಿಗೆ ಫೀಲಿಂಗ್ಸ್ ಹೆಚ್ಚಾಗಿ ಈ ಒಂದು ವ್ಯಕ್ತಿ ಆ ಒಂದು ಪರ್ಸನ್ಗೋಸ್ಕರ, ಆ ಒಂದು ವ್ಯಕ್ತಿನ ಅವರ ಲೈಫಲ್ಲಿ ಉಳಿಸ್ಕೊಳ್ಳೋದಿಕ್ಕೋಸ್ಕರ, ಆ ಒಂದು ವ್ಯಕ್ತಿಯ ಪ್ರೀತಿಗೋಸ್ಕರ ನಿಮ್ಮ ಆನೆಸ್ಟಿ ಪ್ರೀತಿನ ಇಲ್ಲಿ ಬಿಟ್ಟೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಆಗಿರೋದು ಆಕ್ಚುಲಿ ಅಟ್ರಾಕ್ಷನ್ಸ್ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ನಿಜವಾದ ಪ್ರೀತಿ ಆಗಿದೆ, ಬಟ್ ಅವ್ರಿಗೆ ಯಾರು ಇಷ್ಟ ಆದ್ರೂ ನಿಮ್ಮನ್ನ ಹೊರತುಪಡಿಸಿ ಆ ಒಂದು ವ್ಯಕ್ತಿಯ ಮೇಲೆ ಜಸ್ಟ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಆ ಒಂದು ಅಟ್ರಾಕ್ಷನ್ ನ ಪ್ರೀತಿ ಅಂತ ಅನ್ಕೊಂಡು, ಆ ಒಂದು ಅಟ್ರಾಕ್ಷನ್ ನ ಒಂದು ಪ್ರೀತಿ ಅಂತ ತಪ್ಪು ತಿಳ್ಕೊಂಡು ಈ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಗೋಸ್ಕರ, ಆ ಒಂದು ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ನ ಬೆಳೆಸೋದಕ್ಕೋಸ್ಕರ ನಿಮ್ಮ ಆನೆಸ್ಟಿ ಆದಂತ ಪ್ರೀತಿನ ನಿಮ್ಮನ್ನ ತ್ಯಾಗ ಮಾಡಿ ಈ ಒಂದು ವ್ಯಕ್ತಿ ಬಿಟ್ಟೋಗಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಇಲ್ಲಿ ನಿಮಗೆ ತುಂಬಾನೇ ಅನ್ಯಾಯ ಮಾಡಿದರೆ, ಮೋಸ ಮಾಡಿದರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಪ್ರಾಮಿಸ್ ಮಾಡಿದ್ರು, ಎಂತದೇ ಕಷ್ಟ ಬರ್ಲಿ, ಎಂತದೇ ಪ್ರಾಬ್ಲಮ್ಸ್ ಬರ್ಲಿ ನಮ್ಮಿಬ್ರ ಮಧ್ಯ ಈ ಒಂದು ಕನೆಕ್ಷನ್ ನ ಯಾವತ್ತಿಗೂ ಗಿವ್ ಅಪ್ ಮಾಡಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಆಣೆ ಭಾಷೆ ಎಲ್ಲ ಮಾಡಿದ್ರು. ಬಟ್ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಅವರ ಮಾತಿಗೆ, ಅವರ ಪ್ರಾಮಿಸಸ್ಗೆ ನಿಂತ್ಕೊಳಕ್ ಆಗಿಲ್ಲ ಅಂತ ಹೇಳ್ತೀನಿ. Because this person is not honest. ಅಂದ್ರೆ ಈ ಒಂದು ವ್ಯಕ್ತಿ ಆನೆಸ್ಟ್ ಆಗಿ ಇರ್ಲಿಲ್ಲ ಅಂಡ್ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನನೇ ಪಟ್ಟಿಲ್ಲ. ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗೋಕೆ ತುಂಬಾ ಡ್ರಾಮಾಸ್ ಮಾಡಿದ್ದಾರೆ, ನಿಮಗೆ ತುಂಬಾನೇ ಲೈಕ್ ಏನೋ ಬ್ಯಾಡ್ ವರ್ಡ್ಸ್ ಆಗಿ ಮಾತಾಡಿರ್ಬೋದು, ತುಂಬಾನೇ ಅವಾಯ್ಡ್ ಮಾಡಿದ್ದಾರೆ, ಇಗ್ನೋರ್ ಮಾಡಿದ್ದಾರೆ. ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ರಿ ಅಂತ ಅಂದ್ರೆ ನಿಮ್ಮ ಪಾರ್ಟ್ನರ್ಗೋಸ್ಕರ ನಿಮ್ಮ ಇಡೀ ಫ್ಯಾಮಿಲಿ ಅಥವಾ ನಿಮ್ಮ ಕೆಲಸ ಎಲ್ಲಾನು ಬಿಟ್ಟು ಇವ್ರಿಗೋಸ್ಕರ ನೀವು ಇವ್ರ ಲೈಫ್ಗೆ ಡೆಡಿಕೇಟ್ ಮಾಡಿದ್ರಿ ನಿಮ್ಮ ಜೀವನವನ್ನ. ಬಟ್ ಈ ಒಂದು ವ್ಯಕ್ತಿ ಆ ಒಂದು ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಿಮಗೆ ಬೆನ್ನಿಗೆ ಚೂರಿ ಹಾಕಿ ಮೋಸ ಮಾಡಿ, ಸೊ ನಿಮಗೂ ಕೂಡ ಇಲ್ಲಿ ನೋವು ಕೊಟ್ಟು ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಅನ್ಯಾಯ ಮಾಡಿದ್ರು. ಈ ಒಂದು ವ್ಯಕ್ತಿಗೋಸ್ಕರ ಆಕ್ಚುಲಿ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರಿ ನಿಮ್ಮ ಲೈಫಲ್ಲಿ. ಲೈಕ್ ಏನೋ ಅವ್ರಿಗೆ ಹೆಲ್ಪ್ ಮಾಡಿದ್ರ ಫೈನಾನ್ಷಿಯಲಿ, ಫಿಸಿಕಲಿ, ಎಮೋಷನಲಿ, ಮೆಂಟಲಿ ಒಂದು ವ್ಯಕ್ತಿಗೋಸ್ಕರ ನೀವು ಯಾವಾಗ್ಲೂ ಅವೈಲಬಲ್ ಇರ್ತಾ ಇದ್ರಿ. ಸೊ ನನಗೇನು ಇಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಪಾರ್ಟ್ನರ್ಗೆ ಅವ್ರ ಲೈಫಲ್ಲಿ ಅವ್ರ ಬೇಡಿದೆಲ್ಲ ಸಿಗಬೇಕು ಅನ್ನೋ ರೀತಿನಲ್ಲಿ ನೀವು ಅವ್ರಿಗೆಲ್ಲಾನು ತ್ಯಾಗ ಮಾಡಿದೀರಾ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನ ಉಳಿಸ್ಕೊಳಕ್ಕಾಗದೆ ಈ ಒಂದು ವ್ಯಕ್ತಿಗೆ ಬೇರೆಯವ್ರ ಇಷ್ಟ ಆಗಿ ಬೇರೆಯವ್ರನ್ನ ಅಟ್ರಾಕ್ಷನ್ ನ ಪ್ರೀತಿ ಅಂತ ತಪ್ಪು ತಿಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅವ್ರಿಗೋಸ್ಕರ ಅವ್ರನ್ನ ಮೆಚ್ಚಿಸೋದಕ್ಕೋಸ್ಕರ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ನೀವು ಬಿಡುವಾಗ ಅಂದ್ರೆ ನಿಮ್ಮನ್ನ ಬಿಡುವಾಗ ಅವ್ರೇನ್ ಸುಮ್ ಸುಮ್ನೆ ನಿಮ್ಮನ್ನ ಬಿಟ್ಟಿಲ್ಲ. ಲೈಕ್ ಇನ್ನು ನಿಮ್ಗೆ ತುಂಬಾ ನೋವು ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಸೊ ತುಂಬಾ ಕೆಟ್ಟದಂಗ್ ಮಾತಾಡಿದ್ದಾರೆ. ಸೊ ನೀವು ನಿಮ್ಮ ಬಗ್ಗೆ ಅವ್ರು ಕೆಟ್ಟದಂಗ್ ಮಾತಾಡ್ರೆ ನೀವೆಲ್ಲಿ ಅವ್ರಾಗ ಅವ್ರ ಅವ್ರನ್ನ ನೀವು ನೀವಾಗ ನೀವೇ ಬಿಟ್ಟು ಹೋಗ್ಲಿ ಈ ತರದೆಲ್ಲಾನು ಕೂಡ ಡ್ರಾಮಾಸ್ ಮಾಡಿದ್ದಾರೆ. ಸೊ ಅವ್ರಿಗೆ ಲೈಕ್ ಏನೋ ನಿಮ್ಮನ್ನ ಉಳ್ಸ್ಕೊಳಕ್ಕೆ ಅವ್ರು ಯಾವತ್ತಿಗೂ ಪ್ರಯತ್ನನೇ ಪಟ್ಟಿಲ್ಲ. ಅಂಡ್ ನಿಮ್ಮ ಜೊತೆಗಿದ್ದಾಗ ಈ ಒಂದು ವ್ಯಕ್ತಿ ತುಂಬಾನೇ ರಾಜನ್ ತರ ಇದ್ರು, ರಾಣಿ ತರ ಇದ್ರು, ಅವ್ರಿಗೆ ಕಷ್ಟ ಸುಖ ಏನು ಗೊತ್ತಾಗ್ತಾ ಇರಲ್ಲ. ಪ್ರತಿಯೊಂದನ್ನು ಕೂಡ ನೀವು ನೋಡ್ತಾ ಇದ್ರಿ, ಕೊಡ್ತಾ ಇದ್ರಿ. ನಿಮಗೇನು ಇಲ್ಲ ಅಂದ್ರೂ ಕೂಡ ಆ ಒಂದು ವ್ಯಕ್ತಿಗೆ ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ರಿ, ಕೇಳಿದ್ದೆಲ್ಲ ಮಾಡಿದ್ರ. ಅವ್ರಿವತ್ತು ಏನೇ ಹೇಳ್ಬೇಕು ಅಂದ್ರೂ ಈ ಒಂದು ವ್ಯಕ್ತಿ ನಿಮ್ಮಿಂದಾನೆ ಅಂತ ಹೇಳ್ಬೋದು. ಸೊ ಆ ಒಂದು ರೀತಿಯ ಕನೆಕ್ಷನ್ ನಿಮ್ದಾಗಿತ್ತು. ಬಟ್ ಈ ಒಂದು ವ್ಯಕ್ತಿ ನಿಮ್ಮಿಂದ ತುಂಬಾ ವಿಚಾರಗಳನ್ನ ಮುಚ್ಚಿಟ್ರು. ಅಂದ್ರೆ ಆ ಒಂದು ವ್ಯಕ್ತಿ ಜೊತೆಗೂ ಇದ್ದು ನಿಮ್ಮ ಜೊತೆಗೂ ಇದ್ದು ತುಂಬಾನೇ ಆ, ಮೋಸ ಮಾಡಿದ್ದಾರೆ ನಿಮಗೆ. ಸೊ ನಿಮ್ಗೆ ತುಂಬಾ ಟೈಮ್ ಕೊಡ್ತಾ ಇದ್ರು, ಬಟ್ ಹೋಗ್ತಾ ಹೋಗ್ತಾ ಟೈಮ್ನ ಕೊಡೋದನ್ನ ಬಿಟ್ರು, ಅವಾಯ್ಡ್ ಮಾಡಿದ್ರು, ಬ್ಲಾಕ್ ಮಾಡಿದ್ರು, ಇಗ್ನೋರ್ ಮಾಡಿದ್ರು. ನೀವಾಗ ನೀವೇ ಕಾಲು ಮೆಸೇಜ್ ಮಾಡಿದ್ರೆ ತುಂಬಾನೇ ನಿಮ್ಗೆ ಬೈತಾ ಇದ್ರು, ತುಂಬಾನೇ ನಿಮ್ಗೆ ಕೋಪದಲ್ಲಿ ಮಾತಾಡ್ತಾ ಇದ್ರು, ತುಂಬಾ ರೂಡಾಗಿ ನಡ್ಕೊಂಡಿದ್ದಾರೆ. ಸೊ ನಿಮಗೆ ಬೈಯೋದಲ್ದೆ ಅವರು ನಿಮ್ಮ ಫ್ಯಾಮಿಲಿಗಳನ್ನೆಲ್ಲ ಎತ್ಕೊಂಡು ಬೈತಾ ಇದ್ರು, ಅಥವಾ ನೀನ್ ಹಂಗಿದ್ಯಾ ಹಿಂಗಿದ್ಯಾ ಅಂತೆಲ್ಲ ಕಂಪೇರ್ ಮಾಡಿ ಬೇರೆಯವ್ರಿಗೆ ತುಂಬಾನೇ ನಿಮ್ಗೆ ಹರ್ಟ್ ಮಾಡಿ ಪೇನ್ ಮಾಡಿ ನಿಮ್ಗೆ ಡೇ ಬೈ ಡೇ ತುಂಬಾನೇ ಹಿಂಸೆ ಕೊಟ್ಟು ಮೆಂಟಲಿ ಟಾರ್ಚರ್ ಮಾಡಿ ನೀವಾಗ ನೀವೇ ಈ ಒಂದು ವ್ಯಕ್ತಿನ ಬಿಡ್ಬೇಕು ಆ ಒಂದು ರೀತಿಯ ಎಲ್ಲ ಗೇಮ್ಸ್ನ ಆಡಿ, ಡ್ರಾಮಾಸ್ ಮಾಡಿ, ನಾಟಕಗಳನ್ನ ಮಾಡಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಇವಾಗ ಕುತ್ಕೊಂಡು ರಿಗ್ರೆಟ್ ಮಾಡ್ತಿದ್ದಾರೆ. Because ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ಟೆನ್ ಆಫ್ ಸೋರ್ಡ್ಸ್ ಎನರ್ಜಿಯಲ್ಲಿ ಇದ್ದಾರೆ. So ten of swords energy in the sense ಅವ್ರು ಮಾಡಿರುವಂತಹ ಪಾಪಗಳಿಗೆ ಕರ್ಮ ಅನುಭವಿಸ್ತಾ ಇದ್ದಾರೆ. So it doesn't mean that is no he or she is happy. So ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟೋದ್ರು. ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ಗೆ ಮೋಸ ಮಾಡ್ತಿದ್ದಾರೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದು this person is not so happy. ಯಾಕೆಂತ ಅಂದ್ರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಥರ್ಡ್ ಪಾರ್ಟಿ ನಡೀತಾ ಇದೆ. ಸೊ ನಿಮ್ಮನ್ನ ನಿಮಗ್ ಲೈಕ್ ಬೇರೆಯವ್ರಿಗೋಸ್ಕರ ಹೇಗೆ ನಿಮ್ಮನ್ನ ಬಿಟ್ಟು ಹೋದ್ರು ಅದೇ ರೀತಿ ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಜೊತೆ ಯಾವ ಒಂದು ಯಾರೋ ಒಂದು ವ್ಯಕ್ತಿ ಕನೆಕ್ಷನ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ಬೇರೆಯವ್ರಿಗೋಸ್ಕರ ನಿಮ್ಮ ಪಾರ್ಟ್ನರ್ಗೆ ಅನ್ಯಾಯ ಮಾಡ್ತಿದ್ರೆ. ಸೊ ಈ ರೀತಿಯ ಒಂದು ಕರ್ಮ ಇಲ್ಲಿ ಪ್ಲೇ ಆಗ್ತಾ ಇದೆ. So this person is not so happy. ನೀವು ಅನ್ಕೊಂಡಿರ್ಬೋದು ಎಲ್ಲಾನು ಅವ್ರಿಗೆ ಒಳ್ಳೇದೇ ಆಗ್ತಾ ಇದೆ, ಕರ್ಮ ಸಿಕ್ಕಿಲ್ಲ ನನಗೆ, ಎಲ್ಲಾನು ಕೆಟ್ಟದಾಯ್ತು, ಸೊ ದೇವ್ರು ನಂಗೆ ಅನ್ಯಾಯ ಮಾಡ್ಬಿಟ್ಟ, ಈ ಥರದೆಲ್ಲ ನಿಮ್ಗೆ ಲೈಕ್ ಏನೋ ಕಂಪ್ಲೇಂಟ್ ಇದೆ ಅಂತಂದ್ರೆ this person is not so happy ಅಂತ ಹೇಳ್ತೀನಿ. Because ten of swords ಅಂತ ಅಂದ್ರೆ ತುಂಬಾ ಸ್ಟ್ರಗ್ಲಿಂಗ್ ಎನರ್ಜಿ, ಕಷ್ಟ ಪಡ್ತಿದ್ದಾರೆ. ಅವರ ಕಷ್ಟನ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, because ಅವರ ಕರ್ಮ. ಸೊ ಇವಾಗ ಅವ್ರಿಗೆ ಕರ್ಮ ಸಿಕ್ಕಿದೆ, ಅವ್ರ ಪಶ್ಚಾತ್ತಾಪ ಆಗ್ತಿದೆ ಅಂಡ್ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ನರಳಾಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತಂದ್ರೆ ನಾನು ಯಾಕೆ ನನ್ನ ಕಷ್ಟನ ನಿಮ್ಮ ಹತ್ರ ಹೇಳ್ಕೊಂಡ್ಲಿ? So this is what this person is feeling. But this person is full of exhausted, ತುಂಬಾನೇ ಎಕ್ಸಾಸ್ಟೆಡ್ ಆಗ್ತಿದ್ದಾರೆ ಡೇ ಬೈ ಡೇ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಆ ಒಂದು ವ್ಯಕ್ತಿಯ ಜೊತೆಗೆ ಜೀವನ ಮಾಡಕ್ ಇಷ್ಟ ಇಲ್ಲ, because ಅವ್ರಿಗೆ ಗೊತ್ತಿದೆ ಅವರ ನಿಜವಾದ ಬಣ್ಣ ಏನು ಅಂಡ್ ಅವರ ಲೈಫ್ ಅಲ್ಲಿ ಒಂದು ಪ್ರೀತಿ ಅಂತ ಅಂದ್ರೆ ಏನು, ಫೇಕ್ ಪ್ರೀತಿ ಅಂತ ಅಂದ್ರೆ ಏನು, ಇದೆಲ್ಲ ಕೂಡ ಪಾಠವನ್ನ ಈ ಒಂದು ವ್ಯಕ್ತಿ ಅನುಭವಿಸ್ತಾ ಇದ್ದಾರೆ ಆ ಒಂದು ವ್ಯಕ್ತಿಯ ಮೂಲಕ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಯಾರು ಇದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಅವರ ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಹೇಳ್ಬೋದು. ಸೊ ನಿಮ್ಮ ಪರ್ಸನ್ ಅವರ ಕಾರ್ಮಿಕ್ ಸಂಬಂಧ ನಿಮ್ಮ ಪಾರ್ಟ್ನರ್ ಜೊತೆಗೆ ಇವಾಗ ಯಾರ ಜೊತೆಗಿದ್ದಾರೆ ಅವರ ಜೊತೆಗೆ ನಿಮ್ಮ ಪಾರ್ಟ್ನರ್ ಅವರ ಕರ್ಮದ ಸಂಬಂಧ ಇರೋದ್ರಿಂದ ನಿಮ್ಮನ್ನ ಬಿಟ್ಟು ಹೋದ್ರು. ಇವಾಗ ಆ ಕರ್ಮದಲ್ಲಿ ಬಿದ್ದು ಈ ಒಂದು ವ್ಯಕ್ತಿಗೆ ಕರ್ಮದ ಪನಿಷ್ಮೆಂಟ್ ಆಗ್ತಾ ಇದೆ. So this person is someone who is karmic ಅಂತ ಹೇಳ್ಬೋದು ಆ ಒಂದು ವ್ಯಕ್ತಿ ಯಾರಿದ್ದಾರೆ ನಿಮ್ಮ ಪಾರ್ಟ್ನರ್ಗೆ. ಸೊ ಹಾಗಾಗಿ ನಿಮ್ಮನ್ನ ಬಿಟ್ಟು ಹೋದ್ರು ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಆಲ್ರೆಡಿ ಡೆಸ್ಟಿನಿಯಲ್ಲಿ ಇತ್ತು, ನಿಮ್ಮನ್ನ ಬಿಡಬೇಕು, ನಿಮ್ಮನ್ನ ಪ್ರೀತಿ ಮಾಡಬೇಕು ಅಂಡ್ ಮತ್ತೆ ನಿಮಗೆ ಅವ್ರು ಇದೆಲ್ಲ ಮಾಡಬೇಕು ಅಂಡ್ ಅವ್ರ ಲೈಫಲ್ಲಿ ಮತ್ತೊಬ್ಬ ವ್ಯಕ್ತಿ ಬರಬೇಕು, ಇದೆಲ್ಲ ಒಂದು destiny. So this is a part of destiny. So ಅದು ನಿಮ್ಮ ಲೈಫಲ್ಲಿ ಆಗಿದೆ. ಬಟ್ ಈ ಒಂದು ವ್ಯಕ್ತಿಗೆ ಚಾಯ್ಸಸ್ ಇತ್ತು, ಲೈಕ್ ಏನೋ ಅವರು ಯೋಚನೆ ಮಾಡ್ಬೋದಾಗಿತ್ತು, ನನ್ನ ವ್ಯಕ್ತಿಗೆ ಅನ್ಯಾಯ ಆಗುತ್ತೆ, ಮೋಸ ಆಗುತ್ತೆ ಅಂಡ್ ಅವ್ರನ್ನ ತುಂಬಾನೇ ಹಚ್ಕೊಂಡಿದ್ದಾರೆ ನನ್ನ, ಅವ್ರಿಗೆ ಮೋಸ ಮಾಡಬಾರ್ದು ಅಂತ ಹೇಳಿ ನಿಮ್ಮ ಪಾರ್ಟ್ನರ್ಗೆ ಬುದ್ಧಿ ಇರಬೇಕಾಗಿತ್ತು. ಬಟ್ ಈ ಒಂದು ವ್ಯಕ್ತಿಯ ಬುದ್ಧಿ ಡೆಫಿನೆಟ್ಲಿ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಒಂದು ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ ಒಂದು ರಾಂಗ್ ಟೈಮಲ್ಲಿ. ಬಟ್ ಇವಾಗ ಅವರ ತಗೊಂಡಿರುವಂತ ಎಲ್ಲಾ ನಿರ್ಧಾರಗಳಿಗೆ ಅವ್ರು ಇವಾಗ ಪನಿಷ್ಮೆಂಟ್ ನ ಅನುಭವಿಸಿದ್ದಾರೆ. Because ಕರ್ಮ ಯಾವತ್ತು ಯಾರನ್ನೂ ಬಿಡೋದಿಲ್ಲ. ಸೊ ಇದಕ್ಕೆ ಹೇಳೋದು, ಸೊ ಕರ್ಮದಲ್ಲಿ ಒಳ್ಳೇದ್ ಮಾಡ್ಬೇಕು, ಯಾವಾಗ್ಲೂ ನಾವು ಒಳ್ಳೇದ್ ಮಾಡ್ಬೇಕು. ನಾವು ಒಳ್ಳೇದ್ ಮಾಡ್ರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಬರುತ್ತೆ. So karma is not an punishment, karma is an action. So ನೀವು ಒಂದೊಂದು ಆಕ್ಷನ್ಗುನು ಇವತ್ತು ನೀವು ಕರ್ಮ ಮಾಡ್ತಾ ಹೋಗ್ತೀರಾ. ಸೊ ನೀವು ಮಾಡೋ ಆಕ್ಷನ್ ಅಲ್ಲಿ ಒಬ್ರಿಗೆ ಒಳ್ಳೇದಾಗ್ತಿದೆ ಅಂದ್ರೆ that is a good karma. ನೀವು ಬೇರೆಯವ್ರಿಗೆ ನರಳಾಡ್ತಿದ್ದಾರೆ, ಬೇರೆಯವ್ರ ಕಣ್ಣಿಗೆ ನೀವು ಕಾರಣ ಆಗ್ತಾ ಇದ್ದೀರಾ ಅಂತಂದ್ರೆ ಅದು ನಿಮ್ಮ ಕರ್ಮ. ಸೊ ನಿಮ್ಮ ಪಾರ್ಟ್ನರು ನಿಮ್ಮ ಕಣ್ಣೀರಿಗೆ ಕರ್ಮ ಆಗಿದ್ರು, ಇವಾಗ ಕರ್ಮವನ್ನ ಅನುಭವಿಸ್ತಿದ್ದಾರೆ. ನೀವು ತುಂಬಾನೇ ಕಣ್ಣೀರ್ ಹಾಕಿದಿರಾ, ಡಿಪ್ರೆಷನ್ಗೆ ಹೋಗಿದ್ದೀರಾ, ಇದರಿಂದ ಎಲ್ಲ ಬರೋದಕ್ಕೆ ತುಂಬಾ ಇಯರ್ಸ್ ನಿಮಗೆ ತಗೊಂಡಿದೆ. ಸೊ ಆ ಒಂದು ವ್ಯಕ್ತಿಗೋಸ್ಕರ ನೀವೆಲ್ಲಾನು ಕೊಟ್ಟಿದ್ರಿ. Even you are been in a physical relationship also ಈ ಒಂದು ವ್ಯಕ್ತಿಗೋಸ್ಕರ. ಬಟ್ ಅದನ್ನು ಕೂಡ ಈ ಒಂದು ವ್ಯಕ್ತಿ at end of the day ಅದಕ್ಕೂ ಸ್ವಲ್ಪ ಕೆಟ್ಟದಾಗಿ ಮಾತಾಡಿ ತುಂಬಾ ಈ ಒಂದು ವ್ಯಕ್ತಿ ನಿಮ್ಗೆ ತಲೆಗೆ ತುಂಬಿಸಿ, ಲೈಕ್ ಏನೋ ನೀನ್ ಸರಿಗಿಲ್ಲ, ಅದು ಇದು ಅಂತೆಲ್ಲ ಮಾತಾಡಿ ಚಿತ್ರಹಿಂಸೆ ಕೊಟ್ಟು, ನಿಮ್ದೆಲ್ಲ ಆಕ್ಚುಲಿ ತಪ್ಪೇ ಇಲ್ಲ. ಸೊ ಅವ್ರಿಗೆ ನೀವು ಪ್ರೀತಿ ಮಾಡಿದಿರಾ, ಪ್ರೀತಿ ಕೊಟ್ಟಿದ್ದೀರಾ, ಇನ್ the same way ಅವ್ರಿಗೆಲ್ಲಾನು ಕೊಟ್ಟಿದ್ದೀರಾ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನನೇ ಪಟ್ಟಿಲ್ಲ, ತುಂಬಾ ಈಸಿಯಾಗಿ ನಿಮ್ಮನ್ನ ಬಿಟ್ಕೊಟ್ಬಿಟ್ರು. ಸೊ ಇದನ್ನೆಲ್ಲ ನೋಡಿದಾಗ they feel very sad. ಇವಾಗ ಅವ್ರು ಅದನ್ನ ನೆನ್ಸ್ಕೊಂತಾ ಇರುವಾಗ, ನಾನು ಎಷ್ಟು ದಡ್ಡನ್ ತರ ಆಕ್ಟ್ ಮಾಡ್ಬಿಟ್ಟೆ, ಎಷ್ಟು ದಡ್ಡಿ ತರ ಡಿಸಿಷನ್ ತಗೊಂಡ್ಬಿಟ್ಟೆ, ಈ ಒಂದು ವ್ಯಕ್ತಿನೇ ಸಾಕಾಗಿದ್ರು, ಈ ಒಂದು ವ್ಯಕ್ತಿಗೋಸ್ಕರ ಇವ್ರು ನನ್ಗೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ಇವತ್ತು ನಾನು ಎಲ್ಲ ಚೆನ್ನಾಗಿದ್ದ ಒಂದು ವ್ಯಕ್ತಿ ಜೊತೆಗಿದ್ದಿದ್ರೆ ನನ್ನ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗ್ತಾ ಇತ್ತು, ನಾನು ತುಂಬಾನೇ ರಾಂಗ್ ಡಿಸಿಷನ್ ತಗೊಂಡಿದ್ದೀನಿ, ಆಕ್ಚುಲಿ ನನ್ನ ಜೀವನ ಇವಾಗ ಚೆನ್ನಾಗಿಲ್ಲ, ಆ ಒಂದು ವ್ಯಕ್ತಿಯ ಜೀವನ ಎಷ್ಟು ಚೆನ್ನಾಗಿದೆ, ಅವ್ರು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಅವ್ರ ಲೈಫ್ನಲ್ಲಿ ಎಲ್ಲಾನು ಸಾಧಿಸ್ತಾ ಇದ್ದಾರೆ. ಸೊ ಇದು ಇರಬೇಕು ಮನುಷ್ಯನ ಜೀವನದಲ್ಲಿ, ಬಟ್ ನಾನು ಎಲ್ಲಾ ಕಳ್ಕೊಂಡ್ಬಿಟ್ಟೆ ಅನ್ನೋ ರೀತಿನಲ್ಲಿ ಈ ಒಂದು ವ್ಯಕ್ತಿ ಅವ್ರ ಲೈಫ್ನ ಅವ್ರು ಹೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ತಗೊಂಡಿರೋಂಥ ನಿರ್ಧಾರಗಳನ್ನೇ ಅವರು ಹೇಟ್ ಮಾಡ್ತಿದ್ದಾರೆ. So this person is hating themself ಅಂತ ಹೇಳ್ಬೋದು. So this person is not so happy ಅಂತ ಹೇಳ್ತೀನಿ. ಸೊ ನೀವು ಅನ್ಕೊಂಡಿರ್ಬೋದು, ನಿಮ್ ಕಣ್ಮುಂದೆ ಅವ್ರು ಖುಷಿಯಾಗಿದ್ದಾರೆ, ಅವ್ರಿಗೆ ಕರ್ಮ ಸಿಕ್ಕಿಲ್ಲ, ನನಗ್ ಮಾತ್ರ ಇದು ಅನ್ಯಾಯ ಆಯ್ತು ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತೋರಿಸ್ತಿದ್ದಾರೆ ನಾನು ಚೆನ್ನಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ. But this person is not happy. ಇವರಂತೂ happy ಆಗಿಲ್ಲ, ಯಾಕಂತಂದ್ರೆ ಅವ್ರ ಲೈಫಲ್ಲಿ ಅವ್ರೇನ್ ಅನುಭವಿಸ್ತಾ ಇದಾರೆ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, because that is for ego. ಅವ್ರ ಈಗೋ, ಅವ್ರ ಡಾಮಿನೆನ್ಸ್ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ, ನನ್ನ ಎಲ್ಲೇ ಎಲ್ಲಾರು ಹಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವರು ಖುಷಿನ ತೋರಿಸ್ತಾ ಇದ್ದಾರೆ. But this person is not so happy. So third party situation remove ಆಗ್ತಾ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಾ ಇದ್ದಾರೆ. So this person is completely, they are hating themself. ಅವ್ರನ್ನ ಅವ್ರು ಹೇಟ್ ಮಾಡ್ಕೊಂತಿ ಮಾಡ್ಕೊಂತಾ ಇದ್ದಾರೆ ಅಂತ ಹೇಳ್ಬೋದು. So this was the reason. So ಬೇರೆಯವ್ರಿಗೋಸ್ಕರ ನಿಮ್ಮನ್ನ ತುಂಬಾ ಈಸಿಯಾಗಿ ತ್ಯಾಗ ಮಾಡಿ ಹೊರಟೋದ್ರು. ಸೊ ಆ ಒಂದು ವ್ಯಕ್ತಿ ತಗೊಂಡಿರುವಂತ ನಿರ್ಧಾರಕ್ಕೆ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಸೊ ಡೆಫಿನೆಟ್ಲಿ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಕಮೆಂಟ್ ಮಾಡಿ. ಅಂಡ್ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, till April tenth personal reading charges ಬಂದು ಬರ್ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. If you are really very interested, three hundred ರುಪೀಸ್ನ pay ಮಾಡಿ. ನಿಮ್ಮ ಜಾಬ್, ಕರಿಯರ್, ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್, ಏನೇ ಕ್ವಶನ್ಸ್ ಇದ್ರು ಎಷ್ಟೇ ಹೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಅಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಸೊ ಲಿಮಿಟೆಡ್ ಇರೋದಿಲ್ಲ, unlimited personal reading, unlimited questions ಅಂತ ಹೇಳ್ತೀನಿ. So unlimited questions, unlimited reading. ನೀವು ಎಷ್ಟೊತ್ತಾದ್ರೂ ಮಾತಾಡಿ, ಎಷ್ಟೊತ್ತಾದ್ರೂ ನೀವು ನನ್ನ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ಬೋದು. And just for three hundred rupees till tenth ವರ್ಗೂ ಇರುತ್ತೆ, ಏಪ್ರಿಲ್ ಟೆಂತ್ ವರ್ಗೂ ಇರುತ್ತೆ. So if you are really very interested, contact us ಅಂತ ಹೇಳ್ತಾ, God bless you guys.